ನಮಸ್ತೆ ಗೆಳೆಯರೇ, ಇವತ್ತಿನ ವಿಶೇಷ ನಿಮಗೆ ಗೊತ್ತಿರಬೇಕು. ಶ್ರೀಮಾನ್ಯ ಮುಖ್ಯಮಂತ್ರಿಯಾದ ಸಿದ್ದರಾಮಯ್ಯನವರ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಮತ್ತೊಮ್ಮೆ ಮಗದೊಮ್ಮೆ ಮತ್ತೆ ಹೇಳಲು ಇಷ್ಟಪಡುತ್ತೇನೆ. ಯಾಕಂದರೆ ಇವತ್ತು ರಾಜ್ಯದ ನಾಯಕನ ಬರ್ತಡೇ ಅಂತ, ಬರ್ತಡೇ ಅನ್ನೋಕ್ಕೆ ನಮ್ಮ ಕನ್ನಡದಾಗ ಹೇಳಮ್ರಿ, ಹುಟ್ಟುಹಬ್ಬ ಇದೆ. ಹಾಗಾಗಿ ಅವರ ಒಂದು ಹುಟ್ಟುಹಬ್ಬಕ್ಕೆ ನಾವು ಯುವಶಕ್ತಿ, ನಮ್ಮ ಕರ್ನಾಟಕದಲ್ಲಿರುವಂಥ ಕೊಪ್ಪಳ ಡಿಸ್ಟಿಕ್ ಕುಷ್ಟಗಿ ತಾಲೂಕು ಬೋಳಟಗಿ ಗ್ರಾಮದ ಯುವಶಕ್ತಿ ಆದ M.M.Mullar ಇವರ ಕಡೆಯಿಂದ ಒಂದು ಅಭಿನಂದನೆಗಳನ್ನು ತಿಳಿಸುತ್ತಿದ್ದೇನೆ. ಓಕೆ, ಯಾಕಂದರೆ ಪ್ರತಿಯೊಬ್ಬ ಯುವಕರು ಬೆಂಬಲ ಇದೆ. ಯಾರ ಬೆಂಬಲ ಇದೆ ಅಂದ್ರೆ ನಮ್ಮ ರಾಜ್ಯದ ಮುಖ್ಯಮಂತ್ರಿ ಬೆಂಬಲ ಇದೆ. ಹಾಗಾಗಿ ನಾವು ಇಷ್ಟು ಮುಂದುವರಿಯಲು ಕಾರಣ ನಮ್ಮ ಮುಖ್ಯಮಂತ್ರಿಗಳ. ಹಾಗಾಗಿ ಅವರಿಗೆ ನಾನು ಚಿರಋಣಿಯಾಗಿರುತ್ತೇನೆ. ಅವರ ಒಂದು ಸರ್ಕಾರ ಇದೆಯಲ್ಲ, ಹಾಗಾಗಿ ಅವರ ಅಂತಕ್ಕಂಥದ್ದು ಏನಿಲ್ಲ ರೀ, ನಮ್ಮ ಸರ್ಕಾರ ಅಂತ ಹೇಳ್ಬೇಕು ಇಲ್ಲಿ. ನಮ್ಮ ಒಂದು ಸರ್ಕಾರ ಇದೆ. ಇವತ್ತಿನ ಸರ್ಕಾರ ಅಂತಕ್ಕಂಥದ್ದು ಅವರ ಆಡಳಿತದಲ್ಲಿ ಅತ್ಯುತ್ತಮವಾಗಿ ನಡೆಯುತ್ತಿದೆ. ಮತ್ತು ಅವರು ಇದ್ದಾರೆ, ಅವರು ಉತ್ತಮ ರೀತಿಯಲ್ಲಿ ಆಡಳಿತ ನಡೆಸ್ತಾರ ಅನ್ನೋ ಒಂದು ಕಾರಣದ ದೃಷ್ಟಿಯಿಂದ ನಾವು ಇಷ್ಟು ಸಂತೋಷವಾಗಿದ್ದೀವಿ ಗೆಳೆಯರೆ. ಯಾಕಂದ್ರೆ ಸಣ್ಣ ಕೆಲಸ ಅಲ್ಲ ಅವ್ರು ಮಾಡ್ತಿರುವುದು. ಇಡೀ ರಾಜ್ಯದ ಜನತೆ ಸುಮಾರು 6.5 ಕೋಟಿ 7 ಕೋಟಿ ಅಂದ್ಕೊಳ್ಳೋಣ, 7 ಕೋಟಿ ಜನರ ಮನಸ್ಸನ್ನು ನಡೆಸುವಂಥ ಏಕೈಕ ವ್ಯಕ್ತಿ ನಮ್ಮ ರಾಜ್ಯದ ಮುಖ್ಯಮಂತ್ರಿಯಾದ ಸಿದ್ದರಾಮಯ್ಯನವರಾಗಿರ್ತಾರೆ. ಯಾಕಂದ್ರೆ ಅವರ ಒಂದು ಬರ್ತಡೇ ಇದೆ ಅಂದರೆ ಇದು ಆ್ಯಕ್ಚುಲಿ ಆಫೀಷಿಯಲ್ ಬರ್ತಡೇ ಇರೋದು ಆಗಸ್ಟ್ 8ನೇ ತಾರೀಕು. ಇವತ್ತು ಮೂಲತಃ ಅವ್ರ ಹುಟ್ಟುಹಬ್ಬ ಇವತ್ತು ಆಗಸ್ಟ್ 3ನೇ ತಾರೀಕು ಇರೋದು. ಹಾಗಾಗಿ ಆ ಒಂದು ಹುಟ್ಟುಹಬ್ಬಕ್ಕೆ ನಾವು ಎಲ್ಲರೂ ಅವರಿಗೆ ಸ್ವಾಗತವನ್ನು ಕೋರೋಣ. ಯಾಕಂದರೆ ಯುವ ಶಕ್ತಿಗಳು ಅವರಿಗೆ ಎಷ್ಟು ನಾವು ಸ್ಫೂರ್ತಿ ನೀಡ್ತೀವಿ ಅವರಿಗೆ ಬಲ ಅಂತಕ್ಕಂಥದ್ದು ಜಾಸ್ತಿ ಬರುತ್ತದೆ. ಮತ್ತು ಅವರು ಮುಂದಿನ ಸಲ ಮುಖ್ಯಮಂತ್ರಿ ಆಗಲು ಸಹ ಅವರು ಇಷ್ಟಪಡ್ತಾರೆ. ಅವರು ಹೋದ ಎಲೆಕ್ಷನಲ್ಲೇ ಹೇಳಿದರು, ಇಲ್ಲ ನಾನು ಇದೇ ಲಾಸ್ಟ್ ಬಾರಿ ನಾನು ಮುಖ್ಯಮಂತ್ರಿ ಆಗ್ತೇನೆ ಅಂತ ಹೇಳಿದರು. ಇದು 5 ವರ್ಷ, 5 ವರ್ಷ ಅನ್ನೋಕೆ ಏನೈತ್ರಿ ಈಗ, ಯಾಕಂದ್ರೆ ನಮ್ಮ ಯಾರದಪ್ಪ DK Shivakumar ಇವರು ಮತ್ತು ನಮ್ಮ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು, ಇವರಿಬ್ಬರು ಒಂಥರ ಸ್ನೇಹ ಮನೋಭಾವನೆಯಿಂದ ಇಬ್ಬರು ರಾಜ್ಯವನ್ನು ಮುನ್ನಡೆಸಲು ಒಂಥರ ಸ್ನೇಹಿತರಾಗಿ ನಮ್ಮ ರಾಜ್ಯವನ್ನು ಬೆನ್ನೆಲುಬಾಗಿ ಅವ್ರು ನಡೆಸ್ತಾ ಇದ್ದಾರೆ. ಅವ್ರು ಸಿದ್ದರಾಮಯ್ಯನವರು ಏನು ಹೇಳಿದಾರೆ ಅಂದರೆ, ಈ ಒಂದು 5 ವರ್ಷ ಅನ್ನೋಕೆ ಏನೈತ್ರಿ, ನಾನು 2 ವರ್ಷ 2.5 ವರ್ಷ ನಾನು ನಡೆಸ್ತೀನಿ, ಆಮೇಲೆ ನೀನು ನಡೆಸು, ಯಾಕಂದ್ರೆ ನಿನಗೂ ಭಾಳ ವರ್ಷಲಿದ್ದ ಮುಖ್ಯಮಂತ್ರಿ ನೀನು ನಡ್ಸ್ಬೇಕು ಅನ್ನೋದು ಇಷ್ಟಪಟ್ಟಿದೀಯ. ಹಾಗಾಗಿ ನಾನು 2.5 ವರ್ಷ ಅಲ್ಲ ಸಾರಿ 2.5 ವರ್ಷ ಆದ ನಂತರ ನಿನಗೆ ಈ ಒಂದು ಅಧಿಕಾರ ನಿಮಗೆ ಬರ್ತದೆ ಅಂತ ಹೇಳಿದರು. ಆ್ಯಕ್ಚುಲಿ ಅವರು 5 ವರ್ಷ ಮಾಡ್ಬೇಕು ಅನ್ನೋದು ಅವರಲ್ಲಿ ಮನಸ್ಸಿನಲ್ಲಿದೆ. ಅವ್ರು ಏನು ಅನ್ಕೊಂಬಿಟ್ಟಿದ್ದಾರೆ, 5 ವರ್ಷ ಇದೇ ಲಾಸ್ಟು, ನಾನು ಇದೇ ಒಂದು 5 ವರ್ಷದಲ್ಲಿ ನಾನು ಈ ಒಂದು ಜನರ ಮನಸ್ಸನ್ನು ನಾನು ಮೊದಲಿನಿಂದ ಇಲ್ಲಿವರೆಗೆ ಯಾವ ರೀತಿ ನಾನು ಯಾವ ರೀತಿ ಉಳಿಸಿಕೊಂಡು ಬಂದಿದ್ನೆ ಜನರ ಪ್ರೀತಿ, ಅದೇ ಥರ ನಾನು ಮುಂದುವರಿಸುತ್ತೇನೆ. ನಂತರ ಈ ರಾಜ್ಯದ ಆಡಳಿತ ಅಂತಕ್ಕಂಥದ್ದು ನಮ್ಮ ಯುವ ಶಕ್ತಿಗಳಿಗೆ ಮತ್ತು ಹಿಂದೆ ಬರುವಂಥ ರಾಜಕಾರಣಿ ಅನ್ನೋಕೆ ಏನೈತ್ರಿ, ಅವ್ರು ರಾಜಕೀಯ ಇಳಿದ್ಮೇಲೆ ರಾಜಕಾರಣಿ ಆಗಿರ್ತಾರೆ, ಅವರು ನಮ್ಮಂಗೆ ಮನುಷ್ಯರ. ಹಾಗಾಗಿ ಹಿಂದೆ ಬರುವಂಥ ವ್ಯಕ್ತಿಗಳಿಗೆ ನಮ್ಮ ಒಂದು ಆಸನವನ್ನು ಅವರಿಗೆ ನೀಡುತ್ತೇನೆ ಅಂತಂತಂದು ಅವ್ರ ಮನಸ್ಸಿನಲ್ಲಿದೆ, ಸಿದ್ದರಾಮಯ್ಯ ಅವ್ರ ಮನಸ್ಸಿನಲ್ಲಿ. ಹಾಗಾಗಿ ಅವರ ಮನಸ್ಸಿನಲ್ಲಿರುವಂಥ ವಿಚಾರ ಪ್ರತಿಯೊಬ್ಬರಲ್ಲಿ, ಪ್ರತಿಯೊಬ್ಬ ನಾಡಿನ ಜನತೆಗೆ ಗೊತ್ತಿರುತ್ತದೆ. ಅವರು ಎಷ್ಟು ಒಳ್ಳೆ ಕಾರ್ಯ ಕೆಲಸಗಳನ್ನು ಮಾಡಿದ್ದಾರೆ. ಆ ಒಂದು ನಿಟ್ಟಿನಲ್ಲಿ ನಾವು ಅವರಿಗೆ ಮತ್ತೊಮ್ಮೆ ಮಗದೊಮ್ಮೆ ಹುಟ್ಟುಹಬ್ಬದ ಸ್ವಾಗತವನ್ನು ಕೋರೋಣ ಎಂದು ಹೇಳುತ್ತಾ ಈ ಒಂದು ಸ್ಟೇಟಸ್ಗೆ ವಿರಾಮ ನೀಡುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.